ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಜಿಲ್ಲಾ ಯೋಜನಾ ಸಮಿತಿ ರಚನೆಯ ಪೂರ್ವಭಾವಿ ಸಭೆಯಲ್ಲಿ ಸಮಗ್ರ ಅಭಿವೃದ್ಧಿಯ ಯೋಜನೆ ತಯಾರಿಸುವಂತೆ ಸೂಚಿಸಿದ ಸಚಿವ ಮಂಕಾಳ ವೈದ್ಯ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಯ ಕುರಿತಂತೆ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಕೈಗೊಳ್ಳಬೇಕಾದ ಕಾಮಗಾರಿಗಳು ಮತ್ತು ಜನತೆಗೆ ಒದಗಿಸಬೇಕಾದ ಸೌಲಭ್ಯಗಳ ಕುರಿತಂತೆ ಸಮಗ್ರವಾದ ವರದಿಯನ್ನು ತಯಾರಿಸುವಂತೆ ಜಿಲ್ಲೆಯ ಎಲ್ಲಾ ಅಧಿಕಾರಿಗಳಿಗೆ ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ಎಸ್ ವೈದ್ಯ ಸೂಚಿಸಿದರು. ಅವರು ಸೋಮವಾರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಜಿಲ್ಲಾ ಯೋಜನಾ ಸಮಿತಿ ರಚನೆಯ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಜನತೆಯ ಆಶೋತ್ತರಗಳನ್ನು ಒಳಗೊಂಡ ಯೋಜನೆಗಳನ್ನು ರೂಪಿಸಬೇಕು. ಈ ಯೋಜನೆಯಲ್ಲಿ ಸ್ಥಳೀಯ ಅಂಗನವಾಡಿ, ಶಾಲೆ, ರಸ್ತೆ ಅಭಿವೃದ್ಧಿ ಕಾಮಗಾರಿಯಿಂದ ಪ್ರಾರಂಭಗೊಂಡು ಅತ್ಯಂತ ಅಗತ್ಯವಿರುವ ದೊಡ್ಡ ಯೋಜನೆಗಳನ್ನು ಕೂಡ ಸೇರಿಸಬೇಕು. ಈ ಎಲ್ಲ ಯೋಜನೆಗಳನ್ನು ಒಳಗೊಂಡ ಇಲಾಖಾವಾರು ಬೇಡಿಕೆಯ ಸಮಗ್ರ ಯೋಜನಾ ವರದಿಯನ್ನು ನವೆಂಬರ್ ಇಪ್ಪತ್ತೈದರ ಒಳಗೆ ಸಲ್ಲಿಸುವಂತೆ ಸೂಚಿಸಿದರು. ಯೋಜನೆಯಲ್ಲಿ ಸಾರ್ವಜನಿಕರ ಬೇಡಿಕೆಯನುಸಾರ ಕಾಮಗಾರಿಗಳನ್ನು ಸೇರ್ಪಡೆ ಮಾಡುವ ಮೂಲಕ ಅಧಿಕಾರಿಗಳು ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ತಾವು ಮಾಡುವ ಉತ್ತಮ ಕೆಲಸಗಳಿಂದ ಸಾರ್ವಜನಿಕರು ತಮ್ಮನ್ನು ನೆನೆಸುವಂತಾಗಬೇಕು ಎಂದರು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿ, ಎಲ್ಲಾ ಇಲಾಖೆಗಳು ತಮ್ಮ ವ್ಯಾಪ್ತಿಯಲ್ಲಿನ ಬೇಡಿಕೆಗಳ ವರದಿಯನ್ನು ನಿಗದಿತ ಅವಧಿಯೊಳಗೆ ಜಿಲ್ಲಾ ಪಂಚಾಯತ್ಗೆ ಸಲ್ಲಿಸುವಂತೆ ಹಾಗೂ ಯೋಜನೆ ಸಿದ್ಧಪಡಿಸುವಲ್ಲಿ ಗೊಂದಲಗಳಿದ್ದಲ್ಲಿ ನೇರವಾಗಿ ಸಂಪರ್ಕಿಸುವಂತೆ ತಿಳಿಸಿದರು. ಯೋಜನಾ ವರದಿಯನ್ನು ತಯಾರಿಸುವ ಸಂದರ್ಭದಲ್ಲಿ ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳ ಅಭಿಪ್ರಾಯ ಪಡೆದು ಸಭೆಯಲ್ಲಿ ಚರ್ಚಿಸಿ ವರದಿಯನ್ನು ಸಲ್ಲಿಸಬೇಕು. ಯಾವುದೇ ಗೊಂದಲಗಳಿಗೆ ಅವಕಾಶ ನೀಡಬಾರದು ಎಂದು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದಿಲೀಶ್ ಶಶಿ ಹೇಳಿದರು. ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ದೀಪನ್ ಎಂಎನ್, ಉಪವಿಭಾಗಾಧಿಕಾರಿ ಪಿ ಶ್ರವಣಕುಮಾರ್, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಅಲ್ಲಾಭಕ್ಷ್, ಮುಖ್ಯ ಯೋಜನಾಧಿಕಾರಿ ಸೋಮಶೇಖರ್ ಮೇಸ್ತಾ, ಮುಖ್ಯ ಲೆಕ್ಕಾಧಿಕಾರಿ ಆನಂದಸಾ ಹಬೀಬ್ ಹಾಗೂ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಅಧಿಕಾರಿಗಳು ಇದ್ದರು.
ಪ್ರವಾಸಿಗರು ಬಂದು ಬಹಳ ನಿರಾಶೆಯಿಂದ ಹೋಗ್ತಾ ಇದ್ದಾರೆ ಸರ್. ಯಾವ ರೀತಿಯಾಗಿ ಸರ್? ನಾವು ತುಂಬಾ ಸಲ ಇದ್ರ ಬಗ್ಗೆ ಎಲ್ಲ ಕೇಳಿದ್ವಿ.
ಈಗ ಏನಾಗಿದೆ, ಒಂದು ಸ ಒಂದು ಕಡೆ ನಮಗೆ ಏನು ಮಾಡಲಿಕ್ಕೂ ಕೊಡೋದಿಲ್ಲ ಈ ಸಿ ಆರ್ ಡಿ.
ಕೋರ್ಟಲ್ಲಿ ಇದೆ.
ಕೋರ್ಟಲ್ಲಿ
ಆದರೂ ನಾವು ಓವರ್ಟೇಕ್ ಮಾಡಿಕೊಂಡು, ಓವರ್ಟೇಕ್ ಅಲ್ಲ, ನಮಗೇನು ಜನಕ್ಕೆ ನಮ್ಮ ಜಿಲ್ಲೆಯಿಂದ ಬಂದಂಥ ಪ್ರವಾಸಿಗರಿಗೆ ಏನೋ ಸ್ವಲ್ಪ ಆದರೂ ವ್ಯವಸ್ಥೆ ಇರಲಿ ಅನ್ನಲಿ ರಿಸ್ಕ್ ತಗೊಂಡು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ನಾವು ಸಪೋರ್ಟ್ ಮಾಡಿದ್ದೇವೆ, ಮಾಡ್ರಿ ಅದು ಬೇಕು ನಮಗೆ ಅಂದರೆ. ಅದೀಗ ಗ್ರೀನ್ ಟ್ರಿಬ್ಯುನಲಲ್ಲಿ ಏನಾಗ್ತದೆ ನೋಡಿಕೊಂಡು ಮುಂದೆ ಸರಿ ಮಾಡುವಂಥ ಕೆಲಸ ಮಾಡುವ,
ಹಿಂದೆ ಅದನ್ನು ಡೆಮಾಲಿಷ್ ಮಾಡ್ಲಿಕ್ಕೆ ಏನೋ ಒಂದು ಆರ್ಡರ್.
ಅದು ಒಂದು ಕಡೆ ಆಗಿದೆ.
ಮತ್ಸ್ಯಾಲಯ ಕೂಡ ಆಗಿದೆ ಸರ್. ಮತ್ಸ್ಯಾಲಯ ಬಿಲ್ಡಿಂಗ್ ಇದ್ದಿದ್ದು ಆರ್ ಟಿ ಆಫೀಸ್ ಆಪೋಸಿಟ್, ಅದು ಕೂಡ ಅಲ್ಲೇನೋ ಬೇರೆ ಏನೋ ಮಾಡ್ತು ಅಂತ ಹೇಳಿದ್ರು, ಆಮೇಲೆ ಹಾಗೆ ಉಳ್ಕೊಬಿಡ್ತು.
ಹೌದು ಸರ್. ಸರ್ ಅದೊಂದು ಮಾಡ್ತೀವಿ ಸರ್. ಮಕ್ಕಳೆಲ್ಲ ಬಂದಾಗ ಒಂದಿಷ್ಟು ಇದಾಗುತ್ತೆ ತುಂಬ.
ಅದು ಫುಲ್ ಅಕ್ವೇರಿಯಮ್ ಮತ್ತು ಬೇರೆ ಬೇರೆ ಇದೆಲ್ಲ ಇತ್ತು ಅಲ್ಲಿ ಮುಂಚೆ. ಈಗ ಅದು ಕೂಡ ಕಾಣ್ತಾ ಇಲ್ಲ, ಬಿಲ್ಡಿಂಗ್ ಕಾಣ್ತಾನೆ ಇಲ್ಲ, ಎಲ್ಲ ತುಳಸಿ ಗಿಡಗಳೆಲ್ಲ ಬೆಳೆದು
ಮತ್ಸ್ಯಾಲಯ ಸಾಯ್ತಾ ಇದೆ ಸರ್, ಏನೂ ಇಲ್ಲ ಸರ್. ನೀವು ನೋಡಿದರೆ ಅದು ಬೇಜಾರಾಗುತ್ತೆ.
ಅಲ್ಲಿ ಇರುವಂಥದ್ದನ್ನು ಇಟ್ಕೊಂಡು ಇದು ಮಾಡಿದ್ರೆ ಟೂರಿಸ್ಟಿಗೆ ಮತ್ತೆ ಅಟ್ರಾಕ್ಷನ್ ಮಾಡ್ಬೋದಲ್ಲ ಅಂತ ಸರ್. ಏನೂ ಇಲ್ಲ, ಬಂದಂಥವ್ರು ಖಾಲಿ ಬೀಚನ್ನು ನೋಡ್ಕೊಂಡು ಹೋಗ್ಬೇಕಾಗಿದೆ, ವಾರ್ಷಿಕ ಮ್ಯೂಸಿಯಮನ್ನು ನೋಡ್ಕೊಂಡು ಹೋಗ್ಬೇಕು.
ಬೀಚಿಗೆ ಬೆಳಗ್ಗೆ ನೋಡ್ಬೋದು ಸರ್, ರಾತ್ರಿ ನೀವು ನೋಡೋಕೆ ಹೋದರೆ ಕತ್ಲು, ಲೈಟೂ ಇಲ್ಲ.
ಏನು ಮಾಡೋದು, ಗೋವಾಗೊಂದು ರೂಲ್ಸು, ಕೇರಳಕ್ಕೊಂದು ರೂಲ್ಸು, ನಮಗೆ ಒಂದು ರೂಲ್ಸು, ಸೆಂಟ್ರಲ್ ಗೌರ್ಮೆಂಟಿಂದು ಎಲ್ಲನೂ ಸರಿ ಮಾಡಿಕೊಂಡು ಮಾಡಿಕೊಂಡು ಹೋಗಬೇಕು. ಈಗ ನಾವು ಪುನಃ ಏನು ವಿನಂತಿ ಮಾಡಿಕೊಂಡಿದ್ದೇವೆ, ಗೋವಾ ಯಾವ ರೀತಿ ನೀವು ಏನು ಟೂರಿಸಮ್ ಕೊಟ್ಟಿದ್ದೀರಿ ಅದೇ ರೀತಿ ಕೊಡಿ ಅಂತ ನಾವು ನಮ್ಮ ಸರ್ಕಾರದಿಂದ ಕಳಿಸಿದ್ದೇವೆ. ಆಗ್ತದೆ ಅನ್ನುವಂಥದ್ದು. ಆದರೆ ಎಲ್ಲ ಸಮಸ್ಯೆ ಕ್ಲಿಯರ್ ಆಗ್ತದೆ. ಇಲ್ಲಾಂದರೆ ಈ ಕಡೆ ಹಣ
ಮತ್ಸ್ಯ
ಮತ್ಸ್ಯಾಲಯ
ಹಾಕೋದು
ಮತ್ಸ್ಯಾಲಯಕ್ಕೆ ಮತ್ಸ್ಯಾಲಯ ಸಮಸ್ಯೆ.
ಮತ್ಸ್ಯಾಲಯಕ್ಕೆ ಸಮಸ್ಯೆ ಇದ್ದಂಗಿಲ್ಲ ಸರ್. ಅದು ನೈನ್ಟೀನ್ ಸೆವೆಂಟಿ ಬಿಫೋರ್ ಅಲ್ಲ ಅದು.
ನೋಡುವ ನೋಡುವ ಅದಂಥದ್ದು ಇದ್ದರೆ ಬ ಸರಿ ಮಾಡಿಸ್ತೇವೆ.